ವೀಕ್ಷಕರ, Ravi Shetty ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ ಸುಸ್ವಾಗತ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ರತನ್ ಟಾಟಾರವರ ಕುರಿತು ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಭಾರತ ದೇಶಕಂಡ ಒಬ್ಬ ಕರುಣಾಮಯಿ ಉದ್ಯಮಿ ಎಂದರೆ ಅದು ರತನ್ ಟಾಟಾರವರು. ಏಕೆಂದರೆ ಅವರ ಕಂಪನಿಗಳ ಲಾಭದ ಸುಮಾರು 60%ರಷ್ಟು ಚಾರಿಟೇಬಲ್ ಟ್ರಸ್ಟ್ಗಳಿಗಾಗಿ ದಾನವನ್ನು ನೀಡುತ್ತಿದ್ದರು. ಸ್ಟಾರ್ಟಪ್ ಕಂಪನಿಗಳಿಗೆ ಸಹಕಾರವನ್ನು ಕೂಡ ನೀಡುತ್ತಿದ್ದರು. ರತನ್ ಟಾಟಾರವರು ಎಷ್ಟು ಸರಳ ವ್ಯಕ್ತಿ ಎಂದರೆ, ಜಗತ್ತಿನ ಅತಿ ದೊಡ್ಡ ಕಂಪನಿಗಳಾದ ಲ್ಯಾಂಡ್ ರೋವರ್, ಜಾಗ್ವಾರ್ಗಳ ಮಾಲೀಕರಾದರೂ ಕೂಡ ಸಾಮಾನ್ಯ ಕಾರುಗಳಲ್ಲಿ ಓಡಾಡಲು ಇಷ್ಟಪಡುತ್ತಿದ್ದರು. ರತನ್ ಟಾಟಾರವರು ಹೇಳುವಂತೆ, ನಾನು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವುದಿಲ್ಲ, ಬದಲಿಗೆ ತೆಗೆದುಕೊಂಡ ನಿರ್ಧಾರವನ್ನೇ ಸರಿಯಾಗಿ ನಿಭಾಯಿಸಲು ಪ್ರಯತ್ನಿಸುತ್ತೇನೆ. ಅಂದರೆ ಅವರ ಮಾತಿನ ಅರ್ಥ, ನಾವು ಏನಾದರೂ ಸರಿ ಮೊದಲು ಪ್ರಾರಂಭ ಮಾಡುವುದೇ ಬಹಳ ಮುಖ್ಯ ಎಂದು ರತನ್ ಟಾಟಾರವರು ನಂಬಿದ್ದರು. ಒಮ್ಮೆ ಒಮ್ಮೆ ರತನ್ ಟಾಟಾರವರು ಕಾರಿನಲ್ಲಿ ಹೋಗುತ್ತಿರಬೇಕಾದರೆ ಒಂದು ಕುಟುಂಬವು ಮಳೆಯಲ್ಲಿ ನೆನೆದುಕೊಂಡು ಗಾಡಿಯಲ್ಲಿ ಹೋಗುತ್ತಿರುತ್ತಾರೆ. ಅದನ್ನು ಕಂಡ ಟಾಟಾರವರಿಗೆ ಬಹಳ ಬೇಸರವಾಗುತ್ತದೆ. ತಕ್ಷಣ ಯೋಚಿಸಿ ಎಲ್ಲ ಮಧ್ಯಮ ವರ್ಗದವರಿಗೆ ಸಹಕಾರಿಯಾಗುವಂತೆ ಕಡಿಮೆ ಬೆಲೆಯ ಟಾಟಾ ನ್ಯಾನೋ ಎಂಬ ಕಾರನ್ನು ಮಾರುಕಟ್ಟೆಗೆ ತರುತ್ತಾರೆ. ಇದು ಒಂದು ದ್ವಿಚಕ್ರ ವಾಹನದ ಬೆಲೆಗೆ ದೊರಕುತ್ತಿದ್ದರಿಂದ ಎಲ್ಲ ಮಧ್ಯಮ ವರ್ಗದವರು ಕೂಡ ಅದನ್ನು ಕೊಂಡುಕೊಳ್ಳಲು ಸಹಕಾರಿಯಾಯಿತು. ಇದರಿಂದ ಟಾಟಾರವರು ಇಡೀ ಜಗತ್ತಿಗೆ ಒಬ್ಬ ಜನಸ್ನೇಹಿ ಉದ್ಯಮಿಯಾಗುತ್ತಾರೆ. ಅತ್ಯಂತ ಸರಳವಾಗಿ ಜೀವನ ನಡೆಸಿದ ರತನ್ ಟಾಟಾರವರು ಪ್ರಾಣಿಗಳ ಮೇಲೆ ಕೂಡ ವಿಶೇಷ ಪ್ರೀತಿಯನ್ನು ಹೊಂದಿದ್ದರು. ಲೋಕೋಪಕಾರಕ್ಕಾಗಿ ಸದಾ ಮುಂದೆ ಇದ್ದ ಟಾಟಾರವರಿಗೆ ಭಾರತ ಸರ್ಕಾರ ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈ ಸಮಯದಲ್ಲಿ ರತನ್ ಟಾಟಾರವರನ್ನು ನೆನಪಿಸಿಕೊಳ್ಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.